ನಮಸ್ಕಾರ, ನಾನು ಬಿಎಂ ಭಟ್, CPIM Belthangady taluk ಕಾರ್ಯದರ್ಶಿ. ಬಂಧುಗಳೇ, ಅತ್ಯಂತ ವಿಷಾದದಿಂದ, ನೋವಿನಿಂದ ತಮ್ಮಲ್ಲಿ ಒಂದು ವಿಚಾರ ಪ್ರಸ್ತಾಪ ಮಾಡಬೇಕಾಗಿದೆ. ನಮಗೆಲ್ಲರಿಗೂ ಗೊತ್ತಿದ್ದ ಹಾಗೆ ಕರ್ನಾಟಕದ ಎರಡು ಜನವು ಸೇರಿ ಸಾಧಾರಣ 28 ಜನ ಪ್ರವಾಸಿಗರು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ ಎಂಬ ಸ್ಥಳದಲ್ಲಿ ಉಗ್ರರ ದಾಳಿಗೆ ಬಲಿಯಾಗಿದ್ದಾರೆ. ಇದು ಅತ್ಯಂತ ಹೇಯ, ನೀಚರ, ಹೇಡಿಗಳ, ದುಷ್ಟರ ಕೆಲಸ. ಈ ಕೃತ್ಯ ಎಸಗಿದಂಥ ದುಷ್ಟರನ್ನು ತಕ್ಷಣ ಶೋಧಿಸಿ, ಬಂಧಿಸಿ ಅವರಿಗೆ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ. ಮುಖ್ಯವಾಗಿ ಈ ಅಮಾಯಕರ ಹತ್ಯೆ ಮಾಡುವಂಥ ಗುಣ ಇರುವವರು ಅವರು ಮಾನವೀಯತೆಯನ್ನು ಕಳ್ಕೊಂಡವರು, ಅವರಿಗೆ ಮನುಷ್ಯತ್ವ ಇರುವುದಿಲ್ಲ. ಈ ದುಷ್ಟ ಸಂಸ್ಕೃತಿ, ರಾಕ್ಷಸೀಯ ಪ್ರವೃತ್ತಿಯನ್ನು ನಾವು ಹೇಳ್ತೇವೆ, ಅಂಥವರಿಗೆ ಯಾವುದೇ ಧರ್ಮ ಕೂಡ ಇರುವುದಿಲ್ಲ. ಯಾವುದೇ ದಾಳಿ ಆದ ಕೂಡಲೇ, ಹಲ್ಲೆಗಳಾದ ಕೂಡಲೇ, ಕೊಲೆಗಳಾದ ಕೂಡಲೇ ತನ್ನ ಜವಾಬ್ದಾರಿಯನ್ನು ನುಣುಚಿಕೊಳ್ಳಿಕ್ಕೆ ಯಾವುದೋ ಒಂದು ಧರ್ಮದ ಮೇಲೆ ಹಾಕಿ ನಾನೊಬ್ಬ ಸೇಫ್ ಅಂತ ಹೇಳುವಂಥ ತೋರ್ಪಡಿಸುವಂಥದ್ದು ಸರಿಯಲ್ಲ. ಇವತ್ತು ಧಾರ್ಮಿಕ ಮತಾಂಧತೆ, ಅಂಧಾಭಿಮಾನ, ಈ ಸರ್ವಾಧಿಕಾರ ನಡೆ ಇವೆಲ್ಲವೂ ಕೂಡ ಉಗ್ರವಾದಕ್ಕೆ, ಭಯೋತ್ಪಾದನೆಗೆ ಕಾರಣ ಆಗ್ತದೆ. ಧಾರ್ಮಿಕ ಮತಾಂಧತೆಯೇ ಈ ಉಗ್ರವಾದಕ್ಕೆ ಮೂಲ ಕಾರಣ ಅಂತ ಹೇಳುವಂಥದ್ದು ನಾವು ಇದು ಮಾಡಬೇಕು. ಇದನ್ನು ನಾವು ಅಧರ್ಮ ಅಂತ ಹೇಳ್ತೇವೆ. ಇದು ಧರ್ಮ ಅಲ್ಲ, ಅಧರ್ಮ. ಈ ಅಧರ್ಮಕ್ಕೆ ಬಲಿಯಾದವರು ಇಂಥ ಹೇಯ ಕೃತ್ಯಗಳನ್ನು ಮಾಡ್ತಿರ್ತಾರೆ. ಆದರೆ ನೀವು ಮಟ್ಟ ಹಾಕಲು ನಮಗೆ ಸಾಧ್ಯ ಆಗಬೇಕು. ಇವತ್ತು ಧರ್ಮಿಷ್ಠರು, ಧರ್ಮ ಯಾವತ್ತೂ ಯಾರಿಗೂ ಅನ್ಯಾಯ ಮಾಡುವುದಿಲ್ಲ, ಯಾವುದೇ ಧರ್ಮ ಆಗಿರಲಿ. ಆದರೆ ಧರ್ಮ ನಾನು ಹೇಳಿದಾಗೆ ಇರಬೇಕು, ನಾನು ಹೇಳಿದ್ದೇ ಧರ್ಮ ಹೇಳುವ ಈ ಮತಾಂಧತೆ ತುಂಬಿದಾಗ ಅವನು ದೇಶದ್ರೋಹಿಯಾಗಿರ್ತಾನೆ, ಮಾನವ ಕುಲದ ದ್ರೋಹಿಯಾಗಿರ್ತಾನೆ ಅಂತ ಹೇಳುವಂಥದ್ದು ನಾವು ಅರ್ಥ ಮಾಡಿಕೊಳ್ಬೇಕು. ಈಗ ಯಾವುದೇ ದೇಶದಲ್ಲಿ ಯಾವುದೇ ಧರ್ಮ ಆಗಿರಲಿ, ಅದು ಅತ್ಯಂತ ಮತಾಂಧತೆ ಬೆಳೆದಾಗ ಅದನ್ನು ಮಟ್ಟ ಹಾಕಲಿಕ್ಕೆ ನಾವು ಪ್ರಾರಂಭ ಮಾಡದಿದ್ರೆ ಎಲ್ಲ ಕಡೆ ಕೂಡ ಬೇರೆ ಬೇರೆ ಧರ್ಮಗಳಲ್ಲಿ ಇಂಥ ಹೇಯ ಕೃತ್ಯಗಳು ನಡೆಯುವಂಥ ಅನಿವಾರ್ಯ ಸಂದರ್ಭಗಳು ಬರ್ತದೆ. ಇವತ್ತು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭದ್ರತಾ ವೈಫಲ್ಯ ಎದ್ದು ಕಾಣ್ತಾ ಇದೆ. ಕೇಂದ್ರ ಸರ್ಕಾರದ ವೈಫಲ್ಯತೆ, ನರೇಂದ್ರ ಮೋದಿ ಸರ್ಕಾರದ ನಿಷ್ಕಾಳಜಿ ಈ ಒಂದು ಹೇಯ ಕೃತ್ಯಕ್ಕೆ ಕಾರಣ ಆಗಿದೆ. ಪ್ರವಾಸಿಗರು ಬರ್ತಾ ಇರ್ತಾರೆ, ಅದನ್ನಷ್ಟು ದೊಡ್ಡ ವಿಶಾಲವಾದ ಸಾವಿರಾರು ಜನ ಅಲ್ಲಿ ಮೈದಾನದಲ್ಲಿ ಸೇರಿದ್ದಾರೆ, ತಮ್ಮದೇ ಆದಂಥ ಸಂತೋಷವನ್ನು ಅನುಭವಿಸ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಒಂದೇ ಒಂದು ಭದ್ರತಾ ಸಿಬ್ಬಂದಿ ಇಲ್ಲ, ಸೈನಿಕ ಇಲ್ಲ, ರಕ್ಷಣೆ ಇಲ್ಲ ಅಂತ ಹೇಳುವಂಥದ್ದರೆ ಏನಿದು? ಪ್ರಧಾನಮಂತ್ರಿಗೆ ಜೀವದ ಮೇಲೆ ಆಸೆ ಇಲ್ಲಲ್ಲ, ಭಾರತದ ಪ್ರಜೆಗಳ ಜೀವದ ಮೇಲೆ 5 ಪೈಸೆಯಷ್ಟು ಕಾಳಜಿ ಇಲ್ಲದ ಒಂದು ಪ್ರಧಾನಮಂತ್ರಿ ಇದ್ರೆ ಅದು ನರೇಂದ್ರ ಮೋದಿ ಅಂತೇಳಿ ಸಾಬೀತು ಮಾಡಿಬಿಟ್ರಿ.
ಹೌದು, ಬಿಜೆಪಿಯವರು ಮುಖ್ಯವಾಗಿ ಹೇಳ್ತಾ ಬಂದ್ರು, 370ನೇ ವಿಧಿ ರದ್ದು ತೆಗಿತೇವೆ, ರದ್ದು ಮಾಡಿದ್ರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು, ನೋಟ್ ಬ್ಯಾನ್ ಮಾಡಿದ್ರು, ಆಮೇಲೆ ಜಮ್ಮು ಮತ್ತು ಕಾಶ್ಮೀರದ ರಾಜ್ಯದ ಸ್ಥಾನಮಾನ ತೆಗೆದ್ರು. ಯಾಕೆ? ಎಲ್ಲವೂ ಕೂಡ ಉಗ್ರವಾದಿಗಳ ಭಯೋತ್ಪಾದಕರ ಮಟ್ಟ ಹಾಕ್ಲಿಕ್ಕೆ ನಮ್ಮ ಮೋದಿ ಎಂತ ಸಾಧನೆ ಮಾಡಿದ್ದಾರೆ ಅಂತೇಳಿ ಕೊಚ್ಚಿಕೊಂಡ್ರು. ನಾವು ಆವಾಗಲೇ ಹೇಳಿದ್ದೆವು, ಇದ್ಯಾವುದಂತಲೂ ಕೂಡ ಉಗ್ರವಾದವನ್ನು ಮಟ್ಟ ಹಾಕ್ಲಿಕ್ಕೆ ಆಗುದಿಲ್ಲ. ಆದರೆ ಇವತ್ತು ಸಾಬೀತಾಗಿದೆ ಅದು. ಸಾಧಾರಣ 2014ರ ನಂತರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದ ಮೇಲೆ 25-30 ಘಟನೆಗಳು, ಈ ಹೇಯ ಕೃತ್ಯಗಳು, ಈ ಭಯೋತ್ಪಾದಕ ದಾಳಿಗಳು ನಡೆದಿದೆ. ಇವರ ಕಾಲದಲ್ಲಿ ಅತ್ಯಂತ ಜಾಸ್ತಿ ನಡೆದಿದೆ. ಆದ್ರಿಂದ ಅಲ್ಲಿ ಸತ್ತವರು ಅದು ಹಿಂದೂಗಳನ್ನು ಮಾತ್ರ ಅಲ್ಲ, ಮುಸಲ್ಮಾನರು ಸತ್ತಿದ್ದಾರೆ. ಇದು ಜಮ್ಮು ಮತ್ತು ಕಾಶ್ಮೀರದ ಇತಿಹಾಸ. ಅಲ್ಲಿ ಮುಸಲ್ಮಾನರ ಮೇಲೆ ದಾಳಿ, ಮುಸಲ್ಮಾನರು ಕೊಲೆ ಮಾಡಿದ್ದು ಅಂತ ಹೇಳೋ ರೀತಿಯಲ್ಲಿ ಅಸಹ್ಯವಾಗಿ ನಾನು ಹೇಳ್ತೇನೆ. ಹಾಗಾದ್ರೆ ನರೇಂದ್ರ ಮೋದಿ ಮಾಡಿದ್ದು ಅಂತ ಹೇಳ್ಬೋದಲ್ಲ ನಿಮಗೆ, ಆ ರೀತಿ ಹೇಳುವವರಿಗೆ. ಯಾಕಂದ್ರೆ ಅಲ್ಲಿ ಆ ಉಗ್ರ ಮತಾಂಧರು, ಅದು ಮುಸ್ಲಿಮ ಹಿಂದೂ ಪ್ರಶ್ನೆ ಬೇರೆ, ಅವರಿಗೆ ಧರ್ಮವೇ ಇಲ್ಲ. ಆ ಮತಾಂಧರು ಉಗ್ರವಾದಿಗಳು ಮಾಡಿದ ದಾಳಿಗೆ ಅದೆಷ್ಟೋ ಜನ ಬಲಿಯಾಗಿದ್ದಾರೆ. ಮಾತ್ರ ಅಲ್ಲ, ಉಳಿದವರು ಹೇಳ್ತಾರೆ ನಮ್ಮನ್ನು ರಕ್ಷಣೆ ಮಾಡಿದವರು ಸ್ಥಳೀಯ ಕಾಶ್ಮೀರಿಗಳು, ಅದರಲ್ಲಿ ಮುಸಲ್ಮಾನರು ಇದ್ದರು, ಅದೆಷ್ಟೋ ಜನರನ್ನು ರಕ್ಷಣೆ ಮಾಡಿ ಒಬ್ಬ ಅಂತೂ ತನ್ನ ಜೀವವನ್ನೇ ಕಳ್ಕೊಂಡ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. ಜಾತಿ ಧರ್ಮದ ಹೆಸರಲ್ಲಿ ಇಲ್ಲಿ ದ್ವೇಷ ಬಿಡಿಸಿ ಕೇಂದ್ರ ಸರ್ಕಾರ ಮಾಡೋದೆಲ್ಲ ತಪ್ಪುಗಳಿಗೆ ಯಾರನ್ನೋ ಹೊಣೆ ಮಾಡಿಕೊಂಡು ತಾನು ಸುಭಗ ಅಂತೇಳಿ ತೋರಿಸ್ಕೊಳ್ಳುವಂಥದ್ದು ಇದು ಸರಿಯಲ್ಲ. ಇದು ನರೇಂದ್ರ ಮೋದಿ ಆಡಳಿತದ ವೈಫಲ್ಯ ಅಂತೇಳಿ ನಾನು ಕಡಖಂಡಿತ ಹೇಳ್ತೇನೆ. ಈ ಭದ್ರತಾ ವೈಫಲ್ಯತೆ ಅಂತೂ ಅತ್ಯಂತ ಉಗ್ರ ಸೂಕ್ಷ್ಮ ಪ್ರದೇಶ ಅದು, ಅಲ್ಲಿ ಮಿಲಿಟರಿಯನ್ನು ಇಡ್ಲಿಕ್ಕೆ ಆಗ್ಲಿಲ್ಲ ಅಂತ ಆದ್ರೆ ಎಂತ ಆಡಳಿತ ಇದು? ನಾಚಿಕೆ ಆಗ್ತಾ ಇದೆ. ನರೇಂದ್ರ ಮೋದಿ ಕಳೆದ ರಾಜ್ಯದ ಮುಖ್ಯಮಂತ್ರಿ, ಗುಜರಾತ್ ಮುಖ್ಯಮಂತ್ರಿ ಆಗಿರುವಾಗ ಮನಮೋಹನ್ ಸಿಂಗ್ ಹೇಳಿದ್ರು, ಗಡಿ ನಿಮ್ಮಲ್ಲಿ, ಸೈನ್ಯ ನಿಮ್ಮಲ್ಲಿ, ರಕ್ಷಣೆ ನಿಮ್ಮಲ್ಲಿ, ಒಂದು ಜನರ ಜೀವ ರಕ್ಷಣೆ ಮಾಡಲಿಕ್ಕೆ ಯೋಗ್ಯತೆ ಇಲ್ಲದ್ರೆ ನೀವು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಅಯೋಗ್ಯ ಅಂತ ಹೇಳಿ ನರೇಂದ್ರ ಮೋದಿ ಅವರು ಮನಮೋಹನ್ ಸಿಂಗ್ ಹೇಳಿದ್ದಾರೆ. ಈಗ ಅವರಿಗೆ ಅವರೇ ಹೇಳಿಕೊಂಡಾಗಾಯ್ತು. ಆದ್ರಿಂದ ಎಲ್ಲ ರಾಜ್ಯ ಸ್ಥಾನವನ್ನು ತೆಗೆದ್ರಿ, 370ನೇ ವಿಧಿ ತೆಗೆದ್ರಿ, ನೋಟ್ ಬ್ಯಾನ್ ಮಾಡಿದ್ರಿ, ಇದೆಲ್ಲ ಮಾಡಿದ್ರು ಕೂಡ ನೀವು ಉಗ್ರವಾದವನ್ನು ಅಥವಾ ಭಯೋತ್ಪಾದಕರನ್ನು ಮಟ್ಟಾಕ್ಲಿಕ್ಕೆ ಆಗ್ಲಿಲ್ಲ. ಆದ್ರಿಂದ ನಾವು ಈ ಸಂದರ್ಭದಲ್ಲಿ ಹೇಳುವಂಥದ್ದು, ನರೇಂದ್ರ ಮೋದಿಯವರೇ, ನೀವು ಇದರ ನೈತಿಕ ಹೊಣೆಯನ್ನು ಹೊತ್ತು ರಿಸೈನ್ ಕೊಡಬೇಕು. ನೀವು ಯೋಗ್ಯರಲ್ಲ. ನಮ್ಮ ದೇಶವನ್ನು, ನಮ್ಮ ದೇಶದ ಜನರನ್ನು, ಪ್ರಜೆಗಳ ಜೀವವನ್ನು ರಕ್ಷಣೆ ಮಾಡಲಿಕ್ಕೆ ನೀವು ಯೋಗ್ಯರಲ್ಲ, ನೀವು ವಿಫಲರು. ಆದ್ರೆ ನೀವು ರಾಜೀನಾಮೆ ಕೊಡಬೇಕು ಮಾತ್ರ ಅಲ್ಲ, NDA ಸರ್ಕಾರವು ಇದಕ್ಕೆ ರಿಸೈನ್ ಕೊಡಬೇಕು ಅಂತ ಹೇಳುವಂಥದ್ದು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತೇನೆ. ಆದ್ರಿಂದ ಈ ಯಾರು ಇಂಥ ಹೇ ಕೃತ್ಯ ಮಾಡಿದಾರ ಅವರನ್ನು ಕೂಡಲೇ ಬಂಧಿಸುವಂತ ಕೆಲಸ ಕೂಡ ಜವಾಬ್ದಾರಿ ಸೈನ್ಯಕ್ಕೆ ಕೊಡಬೇಕು. ಖಂಡಿತ ಕೂಡ ಸೈನ್ಯಕ್ಕೆ ಜವಾಬ್ದಾರಿ ಕೊಟ್ಟರೆ ನಮ್ಮ ದೇಶದ ಸೈನಿಕರು ಕ್ಷಣಾರ್ಧದಲ್ಲಿ ಹಿಡಿದು ಕೊಡ್ತಾರೆ. ನಿಮ್ಮ ಹಾಗೆ ಆ ಕಾಶ್ಮೀರ ಅಷ್ಟೆಲ್ಲ ಘಟನೆ ಆಗುವಾಗ ನೀವು ಸೋದಿ ಚುನಾವಣಾ ಪ್ರಚಾರಕ್ಕೆ ಹೋದ್ರಿ ಮೋದಿಯವರೇ, ಅಂತ ಕೆಲಸ ಸೈನಿಕರು ಮಾಡೋದಿಲ್ಲ. ಅವರು ನ್ಯಾಯ ಕೊಟ್ಟೇ ಕೊಡಿಸ್ತಾರೆ. ಸೈನಿಕರಿಗೆ ಜವಾಬ್ದಾರಿ ಕೊಡಿ, ಪತ್ತೆ ಹಚ್ಚಲಿ, ಈ ಉಗ್ರ ಭ್ರಷ್ಟ ದುಷ್ಟ ಈ ಭಯೋತ್ಪಾದಕರನ್ನು ಮಟ್ಟ ಹಾಕುವಂತ ಕೆಲಸ ಅವ್ರು ಮಾಡಲಿ. ಮಾತ್ರ ಅಲ್ಲ, ಇದ್ರ ಜೊತೆಗೆ ಯಾವುದೇ ಧರ್ಮದಲ್ಲಿ ಬೆಳೆಯುವಂತ ಮತಾಂಧತೆ, ಕೋಮುವಾದ ಇದನ್ನು ಕೂಡ ಮಟ್ಟ ಹಾಕು, ಇವೆಲ್ಲರೂ ಕೂಡ ಭಯೋತ್ಪಾದಕರಿಗೆ ಸಮ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನನ್ನ.